ಕೆಲವೊಂದಿಷ್ಟು ವಿಶೇಷ ಪ್ರಕಟಣೆಗಳು ಏನಪ್ಪಾ ಅಂತಂದ್ರೆ ತಾವೆಲ್ಲರೂ ಕೂಡ ಇವತ್ತಿನ ಒಂದು ತಾಂತ್ರಿಕ ಟೆಕ್ನಾಲಜಿ ಯುಗದೊಳಗೆ ನಾವೆಲ್ಲರೂ ಕೂಡ ಜೀವಿಸ್ತಾ ಇದ್ದೀವಿ ಅದರ ಜೊತೆ ಜೊತೆಯಾಗಿ ಇವತ್ತು ಕಳ್ಳತನ ಅನ್ನೋದು ಥೆಫ್ಟ್ ಅನ್ನೋದು ಎಲ್ಲಿಗೆ ಬಂದು ನಿಂತಿದೆಯಪ್ಪ ಅಂತಂದ್ರೆ ನೀವು ಇಲ್ಲೇ ಇದ್ದೀರಿ ನಿಮ್ಮ ಬ್ಯಾಂಕ್ ಅಕೌಂಟ್ ಒಳಗೆ ದುಡ್ಡು ಐತಿ ನಿಮ್ಮ ಮನೆಯೊಳಗೆ ಸಾಕಷ್ಟು ಆಭರಣ ಐತಿ ಬಟ್ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಇರ್ತಕ್ಕಂಥ ದುಡ್ಡು ಆಗಲಿ ಅಥವಾ ನಿಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂಥ ಡೇಟಾ ಆಗಲಿ ಎಲ್ಲ ಎಲ್ಲವೂ ಏನಾಗ್ತಾಯಿದಾ ಅಂತಂದ್ರೆ ಒಂದೊಂದು ಲಿಂಕ್ಗಳ ಮೂಲಕ ಒಂದೊಂದು ಎ ಪಿ ಕೆ ಫೈಲ್ಗಳ ಮೂಲಕ ಏನಾಗ್ತಾಯಿದೆಯಾ ಅಂತಂದ್ರೆ ನಮ್ಮದು ಡೇಟಾ ಥೆಫ್ಟ್ ಆಗ್ತಾ ಇದೆ ಅಕೌಂಟ್ನಲ್ಲಿ ಇರ್ತಕ್ಕಂಥ ದುಡ್ಡು ಹೋಗ್ತಾ ಇದೆ ಯಾವ ಥರ ಎಲ್ಲ ಹೋಗ್ತಾ ಇದೆ ಇವತ್ತು ಇವತ್ತೆಲ್ಲವೂ ಕಾಮನ್ ಆಗಿ ಭಾಳಷ್ಟು ಜನರಿಗೆ ಎಲ್ಲ ವಾಟ್ಸಪ್ ಗ್ರೂಪ್ದೊಳಗೆ ಎ ಪಿ ಕೆ ಫೈಲ್ ಬರೋತಾ ಗೊತ್ತಾಯಿದ್ರಿ ಎ ಪಿ ಕೆ ಫೈಲ್ಗಳನ್ನ ನೀವು ಏನಾದರೂ ಕೂಡ ಕ್ಲಿಕ್ ಅಂತ ಅಂತಂದ್ರೆ ನಿಮ್ಮ ಅಲ್ಲಿ ಇರ್ತಕ್ಕಂತಹ ಡೇಟಾ ಚಾಪ್ಟ್ ಆಗ್ತದೆ ಒಂದೇದು ಎರಡನೇದು ಏನಂತಂದ್ರೆ ನೀವು ಏನಾದರೂ ಎ ಪಿ ಕೆ ಫೈಲ್ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಒಳಗ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಆಗಿ ಹ್ಯಾಡ್ ಆಗ್ತದೆ ನಿಮಗೆ ಬರ್ತಕ್ಕಂಥ ಪ್ರತಿಯೊಂದು ಓ ಟಿ ಪಿಗಳು ಕೂಡ ಫಾರ್ವರ್ಡ್ ಆಗ್ತಾ ಇರ್ತಾವ ಬಟ್ ಯಾರಿಗೂ ಗೊತ್ತಾಗೋದಿಲ್ಲ ನಿಮಗೆ ನಿಮಗೆ ಗೊತ್ತಾಗೋದಿಲ್ಲ ಇದರಿಂದ ಅವ್ರು ಏನು ಮಾಡ್ತಾರಪ್ಪ ಅಂತಂತಂದ್ರೆ ನಿಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂತ ಎಲ್ಲ ಅಪ್ಲಿಕೇಶನ್ಗಳನ್ನು ತಮ್ಮ ಕಡೆ ಟ್ರ್ಯಾಕ್ ಮಾಡ್ಕೊತಾರ ಜೊತೆಗೆ ನಿಮ್ಮ ಅಕೌಂಟ್ನಲ್ಲಿ ಇರ್ತಕ್ಕಂತಹ ಹಣವನ್ನ ಕರೀತಾರೆ ಹೆಂಗೆ ಅಂತಂದ್ರೆ ಒ ಟಿ ಪಿಗಳು ಬ್ಯಾಂಕ್ಗಳು ಸೇರ್ ಆಗ್ತಾ ಇರ್ತಾವ ಅದರಿಂದ ಅವರು ನೆಟ್ ಬ್ಯಾಂಕಿಂಗ್ ಅನ್ನ ಆಕ್ಸೆಸ್ ತಗೊಂತಾರ ಅದಕ್ಕೆ ಮೊಬೈಲ್ ಗೆ ಬರ್ತಕ್ಕಂತ ಪ್ರತಿಯೊಂದು ಎ ಪಿ ಕೆ ಫೈಲ್ ಗಳನ್ನ ಅಥವಾ ಅನ್ನೋನ್ ಲಿಂಕ್ಸ್ ಅನ್ನ ಕ್ಲಿಕ್ ಮಾಡಬೇಡಿ ಒಂದು ಎರಡನೇದು ಏನಪ್ಪ ಅಂದ್ರೆ ಇತ್ತೀಚೆಗೆ ಒಂದು ಜನರಿಗೆ ಸಾಕಷ್ಟು ರೀತಿ ಒಳಗೆ ಫ್ರಾಡ್ ಆಗ್ತಾ ಇದೆ ಸೈಬರ್ ಫ್ರಾಡ್ ಏನಪ್ಪ ಅಂತಂದ್ರೆ ಡಿಜಿಟಲ್ ಅರೆಸ್ಟ್ ಅಂತೇಳಿ ಡಿಜಿಟಲ್ ಅರೆಸ್ಟ್ ಅಂತಂದ್ರೆ ತಮ್ಮ ಮೊಬೈಲ್ಗಳಿಗೆ ತಮ್ಗೆ ಕರೆ ಮಾಡ್ತಾರ ನೀವು ಒಂದು ಬ್ಯಾಟ್ರಿ ಮೋನಲ್ ವೆಬ್ಸೈಟ್ ಆಗಲಿ ಅಥವಾ ಒಂದು ಯಾವುದೋ ಒಂದು ಪ್ಲಾಟ್ಫಾರ್ಮ್ ಒಳಗ ಅಮೆಜಾನ್ ಫ್ಲಿಪ್ಕಾರ್ಟ್ ಒಳಗೆ ಒಂದು ಡ್ರೆಸ್ ಅನ್ನು ಆರ್ಡರ್ ಮಾಡಿರ್ತೀರಿ ನಿಮ್ಮ ಅಡ್ರೆಸ್ ಅನ್ನು ಕೊಟ್ಟಿರ್ತೀರಿ ಯಾವುದೋ ಮಾಲಿಗೆ ಹೋಗಿರ್ತೀರಿ ಅಲ್ಲಿ ಕೂಡ ನಿಮ್ಮ ಅಡ್ರೆಸ್ ಅನ್ನು ಕೊಟ್ಟಿರ್ತೀರಿ ಈ ಮೂಲಕ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ನಿಮ್ಮ ಅಡ್ರೆಸ್ ಅನ್ನು ನಿಮ್ಮ ಹೆಸರನ್ನು ಕ್ಯಾಪ್ಚರ್ ಮಾಡಿಕೊಂಡು ಒಂದು ಫೈನ್ ಡೇ ನಿಮ್ಗೆ ಕರೆಯನ್ನು ಮಾಡ್ತಾರೆ ಏನಪ್ಪ ಅಂತಂದ್ರೆ ನಿಮ್ಮ ಹೆಸರೊಳಗೆ ಅಡ್ರೆಸ್ ಅಲ್ಲ ಅವರು ಫೋನ್ ಮಾಡಿ ನಾವು ಫೆಡೆಕ್ಸ್ ಕೊರಿಯರಿಂದ ಮಾತಾಡೋದು ಅಂತ ತಿಳ್ಕೊಂಡು ಹೇಳಿ ನಿಮ್ಮ ಹೆಸರೊಳಗೆ ಗಾಂಜಾ ಅಫಿಮು ಡ್ರಗ್ಸ್ ಎಲ್ಲವೂ ಕೂಡ ಏನಾಗ್ತಾ ಇದೆ ಕೋರಿಯರ್ ಆಗ್ತಾ ಇದೆ ಔಟ್ ಆಫ್ ಕಂಟ್ರಿ ಕೂಡ ಕೊರಿಯರ್ ಆಗ್ತಾ ಇದೆ ಅದಕ್ಕೆ ನೀವು ಇಲ್ಲಿಗಲ್ ಆಕ್ಟಿವಿಟೀಸ್ ಒಳಗ ನೀವು ಪಾರ್ಟಿಸಿಪೇಟ್ ಆಗಿರಿ ನಿಮ್ಮ ಮೇಲೆ ಇಲ್ಲಿ ಈಗಾಗಲೇ ಇಂತ ಒಂದು ಪೊಲೀಸ್ ಸ್ಟೇಷನ್ ಒಳಗ ಇಂತ ಒಂದು ಆಫೀಸ್ ಒಳಗ ಎಫ್ ಐ ಆರ್ ಆಗಿದೆ ಅಂತ ತಿಳ್ಕೊಂಡು ಹೇಳ್ತಾರ ಪ್ರೊಜೆಕ್ಟ್ ಕೊರಿಯರ್ ಅಂತ ಹೇಳಿ ಅದ್ರ ನೆಕ್ಸ್ಟ್ ಸ್ಟೆಪ್ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಸಿಬಿಐ ಅಂತ ಹೇಳಿ ನಿಮ್ಗೆ ಫೋನ್ ಗಳನ್ನ ಮಾಡ್ತಾರ ನಿಮ್ಮ ಹೆಸರೊಳಗ ಇಲ್ಲಿಗಲ್ ಟ್ರಾಫಿಕಿಂಗ್ ಗಾಂಜಾ ಡ್ರಗ್ಸ್ ಆಫಿಮು ನಾಕೋಟ್ರಿಕ್ಸ್ ಪಾರ್ಸಲ್ ಆಗ್ತಾ ಇದೆ ಇಂತ ನಮ್ಮ ಒಂದು ಪೊಲೀಸ್ ಸ್ಟೇಷನ್ ಒಳಗ ಸಿಬಿಐ ಆಫೀಸ್ ಒಳಗ ಎಫ್ ಐ ಆರ್ ಆಗಿದೆ ನೀವು ಇಮಿಡಿಯೇಟ್ ಆಗಿ ಸೆಲ್ಫ್ ಅರೆಸ್ಟ್ ಆಗಬೇಕು ಡಿಜಿಟಲ್ ಅರೆಸ್ಟ್ ಆಗಬೇಕು ಅಂತ ಹೇಳ್ತಾರೆ ನಮ್ಮ ಕಾನೂನು ಯಾವುದೇ ಕೂಡ ಡಿಜಿಟಲ್ ಅರೆಸ್ಟ್ ಆಗಲಿ ಸೆಲ್ಫ್ ಅರೆಸ್ಟ್ ಆಗಲಿ ಇಲ್ಲ ಇಲ್ಲಿ ಏನು ಮಾಡ್ತಾರಂದ್ರೆ ವಿಡಿಯೋ ಕರೆಯನ್ನ ಮಾಡ್ತಾರೆ ನಮ್ಮ ಸಿ ಬಿ ಐ ಹೈಯರ್ ಅಥಾರಿಟಿ ಆಫೀಸರ್ ಏನಿರ್ತಾರಲ್ಲ ಇರ್ತಾರಲ್ಲ ಒಂದು ವಿನಿಫಾರಮ್ ಹಾಕಿ ನಿಮಗೆ ವಿಡಿಯೋ ಕರೆಯನ್ನ ಮಾಡ್ತಾರೆ ಅವಾಗ ನೀವು ಭಯಭೀತರಾಗಿ ಏನು ಮಾಡ್ತೀರಪ್ಪ ಅಂದ್ರೆ ಅವ್ರು ಹೇಳ್ತಾರೆ ಈ ಒಂದು ಕೇಸನ್ನ ಕ್ಲೋಸ್ ಮಾಡ್ಬೇಕಂತಂದ್ರೆ ಇಮಿಡಿಯೇಟ್ ಆಗಿ ನೀವು ಇಷ್ಟು ಅಮೌಂಟ್ ಅನ್ನ ಹಾಕಿರಿ ಅದ್ರ ನಿಮ್ಮ ಮನೆಯೊಳಗೆ ಯಾರಿಗೂ ಹೇಳ್ಬಾರ್ದ್ರೆ ತಿಕೊಂಡು ಹೇಳ್ತಾರೆ ನೀವು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ನೀವು ಸಾಧ್ಯ ಇಲ್ಲ ನಮ್ಮಲ್ಲಿ ಡಿಜಿಟಲ್ ಅರಿಸ್ ಪ್ರಕರಣಗಳ ದಾಖಲಾಗಿ ಸುಮಾರು ಒಂದು ಕೋಟಿಗಿಂತಲೂ ಹೆಚ್ಚು ಒಬ್ಬೊಬ್ಬರ ಅಮೌಂಟನ್ನು ಹಾಕಿದ್ದಾರೆ ಮನೆಯೊಳಗೆ ಯಾರಿಗೂ ಹೇಳಿದಿನಿ ಅವ್ರು ಇನ್ನೊಂದು ಪಾಯಿಂಟ್ ಏನತ್ತಪ್ಪ ಅಂದ್ರೆ ನೀವು ಅಮೌಂಟನ್ನು ಹಾಕಿ ನಿಮ್ಮ ರೂಮ್ ಒಳಗೆ ನೀವು ಒಬ್ಬರೇ ಸೆಲ್ಫ್ ಅರೆಸ್ಟ್ ಆಗಿ ಲಾಕ್ ಅನ್ನು ಮಾಡ್ಕೋಬೇಕು ಅಂತ ತಿಳ್ಕೊಂಡು ಅವರು ಸೊ ಅದಕ್ಕೆ ಈ ಥರ ನಿಮಗೆ ಪ್ರೆಡೆಕ್ಸ್ ಕೊರಿಯರ್ ಆಗಲಿ ಅಥವಾ ಸಿ ಬಿ ಐ ಅಂತೇಳಿ ನಿಮ್ಗೆ ಫೋನ್ ಕರೆಗಳು ಬಂದಪ್ಪ ಅಂತಂದ್ರೆ ದಯವಿಟ್ಟು ಯಾರೂ ಕೂಡ ನಂಬಕ್ ಹೋಗ್ಬೇಡಿ ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡಿ ಇದು ಡಿಜಿಟಲ್ ಅರೆಸ್ಟ್ ಅಂತ ತಿಳ್ಕೊಂಡು ಹೇಳ್ತಾರೆ ಇದರ ಜೊತೆಗೆ ಇವತ್ತು ಎಷ್ಟು ಜನ ಎಲ್ಲ ಬಂದಿರಿ ಇದಕ್ಕೆ ಸರಿಯಾಕೋ ಕಾರಣ ಏನಪ್ಪಾ ಅಂದ್ರೆ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ವಾಟ್ಸಪ್ ಇದ್ರೊಳಗೆ ಕೈ ಎತ್ತಿ ಕೈ ಎತ್ತೇಳ್ರಿ ಎಷ್ಟು ಜನ ನಿಮ್ಮ ಫೇಸ್ಬುಕ್ ಇನ್ಸ್ಟಾಗ್ರಾಮ್ಗಳನ್ನು ವಾಟ್ಸಪ್ ಅನ್ನು ಟು ಉಷಾ ವೆರಿಫಿಕೇಶನ್ ಅಥವಾ ಲಕನ ಮಾಡ್ಕೊಂಡಿರಿ ಇಲ್ಲಿ ಮುಂದಿರೋರು ಅಷ್ಟೇ ಮಾಡ್ಕೊಂಡರೆ ಉಳಿದವರೆಲ್ಲರೂ ವಾಟ್ಸಾಪ್ ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗ್ತವೆ ಹೆಂಗ್ ಹ್ಯಾಕ್ ಆಗ್ತಾತ ಅಂತ ಹೇಳ್ರಿ ಫೇಸ್‌ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಒಳಗ ಕಾಂಪಲ್ಸರಿ ಆಗಿ ನೀವು ಏನು ಮಾಡ್ರಿಪ್ಪ ಅಂದ್ರೆ ಟೂ ಫ್ಯಾಕ್ಟರ್ ಆಥೆಂಟಿಕೇಶನ್ ಅನ್ನು ಆನ್ ಮಾಡ್ಕೊಳ್ರಿ ನಮ್ಮ ಸ್ಟೇಷನ್ ಒಳಗ ಸಾಕಷ್ಟು ಸ್ಟೂಡೆಂಟ್ಸ್ ಬರ್ತಾರೆ ಸೀನಿಯರ್ಸ್ ಬರ್ತಾರೆ ಏನಪ್ಪ ಅಂದ್ರೆ ಸರ್ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಹ್ಯಾಕ್ ಆಗಿದೆ ಅಂತ ತಿಳ್ಕೊಂಡು ಯಾಕೆ ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡ್ಕೋಬೇಕಂದ್ರೆ ಇವತ್ತು ನಾವು ನಲವತ್ತು ಲಕ್ಷ ಐವತ್ತು ಲಕ್ಷ ಒಂದು ಕೋಟಿ ರೂಪಾಯಿ ಮನೆಯನ್ನು ಕಟ್ತೀವಿ ಮನೆ ಬಾಗಿಲು ಏನು ಮುಂದಿನ ಬಾಗಿಲು ಏನಿರ್ತದೆ ಅಂದ್ರೆ ಸಾಗವಾನಿ ಡೋರ್ ಗೋದ್ರೇಜ್ ಲಾಕ್ ಇರ್ತದೆ ಅದ್ರ ಹಿಂದಿನ ಡೋರ್ ಏನಿರ್ತದೆ ಯಾವುದೋ ಒಂದು ಫ್ಲೌಡ್ ಸೋ ಸೋರೂಮ್ ಒಳಗೆ ಒಂದು ಡೋರ್ ಡೋರನ್ನು ಹಚ್ಚಿರ್ತೀವಿ ಕಳ್ಳ ಬರೋದು ಎಲ್ಲಿಂದ ಹಿಂದಿನದರಿ ಸೊ ಇದು ಕೂಡ ಸೇಮ್ ಆಗಿ ನೀವು ಅಕೌಂಟನ್ನು ಕ್ರಿಯೇಟ್ ಮಾಡಿರ್ತೀರಿ ಯಾರೂ ಕೂಡ ಲಾಕ್ ಮಾಡ್ಕೊಂಡಿರ್ಕಿಲ್ಲ ಅದಕ್ಕೆ ಒಳಗ ಟೂ ಸ್ಟೆಪ್ ವೆರಿಫಿಕೇಶನ್ ಇದೆ ಆಮೇಲೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಒಳಗ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತಿದೆ ಈ ಮೂಲಕ ನೀವು ಲಾಕ್ ಮಾಡ್ಕೊಂಡ್ರಿ ಅಂದ್ರೆ ಯಾರು ಅಕೌಂಟ್ಸ್ ಕೂಡ ಹ್ಯಾಕ್ ಆಗಲ್ಲ ಆಮೇಲೆ ಮೇಜರ್ ಆಗಿ ನಮ್ಮ ಡೇಟಾ ಎಲ್ಲಿ ತಪ್ಪ ಆಗ್ತಾ ಇದೆ ಅದು ಕೂಡ ಬೇಕಲ್ಲ ಯಾವುದೇ ಒಂದು ಅಪ್ಲಿಕೇಶನ್ ಅನ್ನ ನೀವು ಪ್ಲೇಸ್ಟೋರ್ ಒಳಗೆ ಇನ್ಸ್ಟಾಲ್ ಮಾಡ್ಕೊಂತೀರಿ ಪ್ಲೇಸ್ಟೋರ್ ಮೂಲಕ ಇನ್ಸ್ಟಾಲ್ ಮಾಡ್ಕೋಬೇಕಾದ್ರೆ ಪರ್ಮಿಷನ್ ಅನ್ನ ಕೇಳ್ತದೆ ನಿಮ್ಮ ಕಾಂಟ್ಯಾಕ್ಟ್ಸ್ ಫೋಟೋಸ್ ವಿಡಿಯೋಸ್ ನಮ್ಮ ಕಾನ್ಸಂಟ್ರೇಷನ್ ಎಲ್ಲಿರ್ತದಪ್ಪ ಅಂದ್ರೆ ಅಪ್ಲಿಕೇಶನ್ ಇನ್ಸ್ಟಾಲ್ ಆದ್ರೆ ಸಾಕು ಎಲ್ಲವಕ್ಕೂ ನಾವು ಅಲೋ ಅಲೋ ಅಂತ ಕೊಡ್ತೀವಿ ಯಾವ ಒಂದು ಅಪ್ಲಿಕೇಶನನ್ನು ನಾವು ಇಂದ ಡೌನ್ಲೋಡ್ ಮಾಡ್ಕೊಂತೀವಿ ಪ್ರತಿಯೊಂದಕ್ಕೂ ನಾವು ಪರ್ಮಿಷನನ್ನು ಕೊಟ್ಟಾಗ ಏನಾಗತ್ತಪ್ಪ ಅಂತಂದ್ರೆ ಆ ಒಂದು ಡೇ ಆ ಒಂದು ಅಪ್ಲಿಕೇಶನನ್ನು ಡೆವಲಪ್ ಮಾಡಿದಂಥ ಡೆವಲಪರು ನಿಮ್ಮ ಡೇಟಾ ಎಲ್ಲ ಕೂಡ ರಿಟ್ರೀವ್ ಮಾಡ್ತಿರ್ತಾರೆ ಬ್ಯಾಕ್ ಒಳಗೆ ಅದಕ್ಕೆ ನಾವು ಯಾವುದಕ್ಕೆ ಅಪ್ಲಿಕೇಶನ್ಗೆ ಪರ್ಮಿಷನ್ ಕೊಡಬೇಕು ಯಾವುದಕ್ಕೂ ಕೊಡಬಾರ್ದು ಅನ್ನೋದನ್ನು ನಿರ್ಧಾರ ಮಾಡಿರಿ ಅದರ ಅಂತ ಅಂತೇಳಿ ಮಾಡಿರಿ ಅಥವಾ ನಾಟ್ ಅಲೋ ಅಂತ ಮಾಡಿರಿ ಅಥವಾ ವೈಲ್ ಯೂಸಿಂಗ್ ಆ್ಯಪ್ ಅಂತ ಹೇಳಿಕೊಂಡು ನೀವು ಆ್ಯಕ್ಟಿವ್ ಮಾಡ್ಕೊಂಡ್ರೆ ನಿಮ್ಮ ಡೇಟಾ ಸೋರಿಕೆ ಆಗುವಂಥ ಚಾನ್ಸಸ್ ಕಡಿಮೆ ಇರ್ತದೆ ಆಮೇಲೆ ನೀವೆಲ್ಲರೂ ಕೂಡ ಅಮೆಜಾನ್ ಫ್ಲಿಪ್ಕಾರ್ಟ್ ಒಳಗೆ ಇ ಕಾಮರ್ಸ್ ಆ್ಯಪ್ದೊಳಗೆ ಏನು ಮಾಡ್ತೀರಿಪ್ಪ ಅಂದ್ರೆ ಡ್ರೆಸ್ ಅನ್ನು ಆರ್ಡರ್ ಮಾಡ್ತೀರಿ ಏನೋ ಬೇಕಾದಂಥ ಮಟೀರಿಯಲ್ಸನ್ನು ಆರ್ಡ್ರ್ ಆರ್ಡರ್ ಮಾಡ್ತೀರಿ ಇದ್ರೊಳಗೆ ಎಷ್ಟು ಜನ ಕ್ಯಾಶ್ ಆನ್ ಡೆಲಿವರಿಯನ್ನು ಮಾಡ್ತೀರಿ ಭಾಳ ಕಡಿಮೆ ಜನ ಎಲ್ಲ ಆನ್ಲೈನ್ ಪೇಮೆಂಟ್ ಮಾಡ್ತಾರೆ ಸರ್ ಆನ್ಲೈನ್ ಪೇಮೆಂಟನ್ನು ಮಾಡಬೇಕಂದ್ರೆ ನಿಮ್ಮ ಡೆಬಿಟ್ ಕಾರ್ಡ್ ಡಿಟೇಲ್ಸ್ ಕಂಪಲ್ಸರಿ ಬೇಕು ನೀವು ಡೆಬಿಟ್ ಕಾರ್ಡ್ ಡಿಟೇಲ್ಸನ್ನು ಹಾಕಿ ನೀವು ಆನ್ಲೈನ್ ಪೇಮೆಂಟನ್ನು ಮಾಡಿದಿರಿಪ್ಪ ಅಂದ್ರೆ ನಿಮ್ಮ ಕಾರ್ಡ್ ಎಕ್ಸ್ಪೈರಿ ಡೇಟು ಸಿ ವಿ ನಂಬರು ಸಿಕ್ಸ್ಟಿ ಡಿಜಿಟ್ ನಂಬರ್ ಎಲ್ಲ ಹಾಕಿರ್ತೀರಿ ಅದು ಎಕ್ಸ್ಪೈರಿ ಆಗ್ತಿರ್ತದಲ್ಲ ರೀ ಆ ಒಂದು ತ್ರೀ ಡೇಸ್ ಫೋರ್ ಡೇಸ್ ಬಿಫೋರ್ ಅವತ್ತ ಫೋನ್ ಮಾಡಿ ಹೇಳ್ತಾರಪ್ಪ ಅಂದ್ರೆ ನಿಮ್ಮ ಕಾರ್ಡ್ ಡಿಟೇಲ್ಸನ್ನು ಹೇಳ್ತಾನೆ ಇದನ್ನು ರಿನಿವಲ್ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ನೀವು ವೆರಿಫೈ ಮಾಡ್ಕೊಂತೀರಿ ಅವ್ರು ಹೇಳಿದಂಥ ಎಲ್ಲ ಸಿಕ್ಸ್ಟಿ ಡಿಜಿಟ್ ನಂಬರು ಸಿ ವಿ ವಿ ನಂಬರು ಎಲ್ಲವೂ ಸರಿಯಾಗಿರ್ತದೆ ನೀವು ವೆರಿಫೈ ಮಾಡಿದಾಗ ಏನಾಗತ್ತಪ್ಪ ಅಂದ್ರೆ ಸರಿಯಾಗಿದ್ದಾಗ ಅವ್ನು ಕೇಳಿದಂಥ ಓ ಟಿ ಪಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀರಿ ಅವಾಗ ನಿಮ್ಮ ದುಡ್ಡು ಹೋಗುವಂತ ಚಾನ್ಸಸ್ ಇರ್ತದ ಅದಕ್ಕೆ ಕ್ಯಾಶ್ ಆನ್ ಡೆಲಿವರಿ ಪ್ರಾವೀಣ್ಯತೆ ಹೊಂದಬೇಕು ಅದ್ರ ಜೊತೆಗೆ ನಮ್ಗೆಲ್ಲರಿಗೂ ಗೊತ್ತಿರಲಿ ನಮ್ಮ ಸೈಬರ್ ಸ್ಟೇಷನ್ ಒಳಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಇನ್ಸ್ಟಾಗ್ರಾಮ್ ಅಕೌಂಟ್ ಸ್ಟೂಡೆಂಟ್ ಒಂದು ಅಕೌಂಟ್ ಕ್ರಿಯೇಟ್ ಆಗ್ತದ ರಿಯಲ್ ಎಕ್ಸಾಂಪಲ್ ಹೇಳಕ್ ಇಷ್ಟಪಡ್ತೀನಿ ಈ ಮೂಲಕ ಹುಡುಗಿ ಒಂದು ಸ್ಟೂಡೆಂಟ್ ಹುಡುಗಿ ಅಕೌಂಟ್ ಮಾಡ್ತಾರೆ ಕ್ರಿಯೇಟ್ ಮಾಡಿ ಒಂದು ಮೂರ್ ತಿಂಗಳ ನಾಲ್ಕು ತಿಂಗಳ ಪರಿಚಯ ಇದ್ದವ್ರು ಎಲ್ಲರಿಗೂ ಕೂಡ ಫಾಲೋ ಮಾಡಿ ಮಾಡ್ತಾರೋ ಫಾಲೋ ಮಾಡಿದಾದ ನಂತರ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಆದ ಆದ ಬೆಳಗ್ಗೆ ಏನು ಮಾಡ್ತಪ್ಪ ಅಂದ್ರೆ ಅಪ್ಸಿನ್ ಕಂಟೆಂಟ್ ವಲ್ಗಾರ್ ವಿಡಿಯೋಗಳನ್ನು ಅಶ್ಲೀಲ ವಿಡಿಯೋಗಳನ್ನು ಆ ಪಾ ಎಲ್ಲರಿಗೂ ಕೂಡ ಕಳಿಸ್ತಾರೋ ಆ ಏನ್ ರಿಸೀವ್ ಮಾಡ್ಕೊಂಡಿದ್ರಲ್ಲ ಅವರೆಲ್ಲರೂ ಕೂಡ ಹುಡುಗಿ ತಂದೆಗೆ ಪರಿಚಯ ಇರ್ತಾರೋ ಅವರೆಲ್ಲರೂ ಹುಡುಗಿ ತಂದೆಗೆ ಫೋನ್ ಮಾಡಿ ನಿಮ್ಮ ಮಗಳು ಇಂಥ ಕೆಟ್ಟ ಕೆಟ್ಟ ಅಶ್ಲೀಲ ವಿಡಿಯೋಗಳನ್ನು ಕಳಿಸಿದಾಳ ನಿಮ್ಮ ಮಗಳಿಗೆ ನೀವು ಬುದ್ಧಿ ಹೇಳ್ತಿರ್ಕೊಂಡು ಅವರು ಫೋನ್ ಮಾಡಿದಾಗ ಆ ತಂದೆ ಮುಗ್ಧ ಮಗುವಿಗೆ ಆ